ಭಾರತೀಯ ಬೌದ್ಧ ಮಹಾಸಭಾ ತಾಲೂಕಾ ಶಾಖೆ ಬೀದರ್ ವತಿಯಿಂದ ಬೀದರ್ ನಗರದ ಸಿದ್ಧಾರ್ಥ ಕಾಲೇಜಿನಲ್ಲಿ ವರ್ಷಾವಾಸ ಕಾರ್ಯಕ್ರಮ ಕುರಿತು ಒಂದು ದಿವಸದ ಚಿಂತನಾ ಶಿಬಿರ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಭಂತೆ ಸಂಘರಕ್ಷಿತ ವೈಶಾಲಿನಗರ ಅಣದೂರ್ ಅವರು ಹಾಗೂ ಆಯುಷ್ಮಾನ್ ಶಿವಕುಮಾರ್ ಸದಾಫುಲೆ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಭಾರತೀಯ ಬೌದ್ಧ ಮಹಾಸಭೆಯ ಮುಖ್ಯ ರಾಷ್ಟ್ರೀಯ ಪದಾಧಿಕಾರಿ ಹಾಗೂ ಕೇಂದ್ರೀಯ ಶಿಕ್ಷಕರಾಗಿ ಎಂಡಿ ಸರೋದಯ್ ಹಾಗೂ ರಾಜ್ಯಾಧ್ಯಕ್ಷರಾದ ಮನೋಹರ್ ಮೋರೆ ಅವರು ಆಗಮಿಸಿದ್ದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮವು ಭಗವಾನ್ ಬುದ್ಧರಿಗೆ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಈ ನಡೆದ ಕಾರ್ಯಾಗಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟು ಹಾಕಿದ ಭಾರತೀಯ ಬೌದ್ಧ ಮಹಾಸಭೆ ಸಂವಿಧಾನದಂತೆ ಕಾರ್ಯನಿರ್ವಹಿಸಬೇಕು ಎಂದು ಸೂಚಿಸಿದರು ಹಾಗೂ ಬೌದ್ಧ ಧರ್ಮವನ್ನ ಪ್ರಚಾರ ಮತ್ತು ಪ್ರಸಾರ ಮಾಡುವ ನಾವುಗಳು ಶಿಸ್ತು ಮತ್ತು ಬದ್ಧತೆಯಿಂದ ಇರಬೇಕಾಗಿ ಸೂಚಿಸಿದರು. ಬೌದ್ಧ ಧರ್ಮದಲ್ಲಿರುವ ಹಲವಾರು ತಪ್ಪು ನಂಬಿಕೆಗಳು ಹಾಗೂ ಆಚರಣೆಗಳನ್ನು ತೊರೆಯಬೇಕು ಮತ್ತು ವರ್ಷಾವಾಸ ದಿನಗಳಲ್ಲಿ ಜಿಲ್ಲೆಯ ಎಲ್ಲಾ ಗ್ರಾಮ ಮತ್ತು ನಗರಗಳ ಬುದ್ಧ ವಿಹಾರದಲ್ಲಿ ವರ್ಷಾವಾಸ ಕಾರ್ಯಕ್ರಮ ಆಯೋಜಿಸಿ ಬೌದ್ಧ ಉಪಾಸಕರು ದಿನ ಬುದ್ಧ ವಂದನೆಯ ಜೊತೆಗೆ ವಾರಕ್ಕೊಂದು ಸಾರಿ ಮತ್ತು ಹುಣ್ಣಿಮೆ ದಿನದಂದು ಬುದ್ಧ ವಿಹಾರಕ್ಕೆ ಹೋಗಬೇಕು ಮತ್ತು ಪ್ರವಚನಗಳನ್ನು ಆಲಿಸಬೇಕಾಗಿ ತಿಳಿಸಿದರು. ಮನೋಹರ್ ಮೋರೆ ಅವರು ಸಂಸ್ಥೆಯ ಕುರಿತು ಮಾತನಾಡುತ್ತಾ ಸಂಸ್ಥೆ ಸದಸ್ಯತ್ವ ಕುರಿತು ತಿಳಿಸಿದರು ಹಾಗೂ ಎಲ್ಲರನ್ನ ಸಂಸ್ಥೆ ಸದಸ್ಯತ್ವ ಪಡೆಯಬೇಕಾಗಿ ಸೂಚಿಸಿದರು. ಪ್ರಾಸ್ತಾವಿಕವಾಗಿ ರಾಜಪ್ಪ ಗುನ್ನಳ್ಳಿಯವರು ಮಾತನಾಡಿದರು ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನು ಅಶೋಕ್ ಆಲೂರ್ಕರ್ ಅವರು ನೆರವೇರಿಸಿದರು. ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೇವೇಂದ್ರ ಭಾಲ್ಕೆ, ರಾಜ್ಯ ಕೋಶಾಧ್ಯಕ್ಷರಾದ ರಾಜಪ್ಪ ಗುನ್ನಳ್ಳಿ ಅವರು, ಸಂಸ್ಥೆಯ ಪದಾಧಿಕಾರಿಗಳಾದ ಸೂರ್ಯಕಾಂತ್ ಬಾವಿದೊಡ್ಡಿ, ಜಿಲ್ಲಾ ಉಪಾಧ್ಯಕ್ಷರಾದ ಧನರಾಜ ಜ್ಯೋತಿ, ವಿಠಲ್ದಾಸ್ ಬಾಗೆ ಅವರು, ಸಂಸ್ಥೆಯ ಪದಾಧಿಕಾರಿಗಳಾದ ಮೇಜರ್ ಜನರಲ್ ಸಂತೋಷ್ ಫುಲೆ, ಮಂಜುಳಾ ಬಾವಿದೊಡ್ಡಿ, ಮೇಜರ್ ಆದ ಚಂದ್ರಕಲಾ ಬಡಿಗೇರ್, ಜೊತೆಗೆ ಜಗನ್ನಾಥ ಬಡಿಗೇರ್, ಬಾಬು ಮೈನಳ್ಳಿಕರ್, ಶಂಕರ್ರಾವ್ ಜ್ಯೋತಿ, ಕಂಟೆಪ್ಪ ರುದನೂರ್ಕರ್, ವಿಜಯದಶಮಿ ಆರ್ ಗುನ್ನಳ್ಳಿ, ಶಂಕರಕೊಂಡ ಕೆಎಸ್ ರಾಮಬಾಣ್, ಪ್ರಕಾಶ್ ಎನ್ಕೂರೆ, ಅಪ್ಪಣ್ಣ ಬಿ ಶರಿಕಾರ್, ಗೋವಿಂದ ಪೂಜಾರಿ, ಮಾರುತಿ ಕಾಂಬ್ಳೆ, ಧರ್ಮೇಂದ್ರ ಯರ್ನಳ್ಳಿ ಅವರು ಸೇರಿದಂತೆ ಇನ್ನಿತರರು ಇದ್ದರು. ಇದೇ ವೇಳೆ ಶಿಬಿರವನ್ನು ಉದ್ದೇಶಿಸಿ ಶಿಬಿರದಲ್ಲಿ ತಮಗಾದ ಅನುಭವ ಉದ್ದೇಶಿಸಿ ಹಲವರು ಮಾತನಾಡಿ ತಮ್ಮ ಒಂದು ಅನಿಸಿಕೆಯನ್ನು ಹಂಚಿಕೊಂಡರು.
ಆಗಲ್ಲ, ಹೌದು.
ಅದಕ್ಕೆ ಹಂತ ಹಂತವಾಗಿ ಏನು ಅಂತಂದ್ರೆ, ಯಾವುದೇ ಒಂದು ವಿಷಯವನ್ನ ಹೇಳಬೇಕಾಗಿದ್ರೆ ಆ ಕಾರ್ಯಕರ್ತ, ಹೇಳ್ತಕ್ಕಂಥ ಕಾರ್ಯಕರ್ತ ಯಾವ ರೀತಿ ಇರ್ಬೇಕು ಅನ್ನೋದು ಮೊದಲು ನಾವು ಕಲಿಬೇಕು, ಡಿಸಿಪ್ಲಿನ್ ಅಂತಕ್ಕಂಥ ಮಾತನ್ನ ಗುರುಜಿ ಹೇಳಿದ್ರು. ಅದಕ್ಕಾಗಿ ಇವತ್ತು ಹೇಳಿದ್ದೇನು ಅಂತಂದ್ರೆ, ಇವತ್ತು ನಾನು ಬೌದ್ಧಾಚಾರನಾಗಿ ಅಥವಾ ಒಬ್ಬ ವರ್ಷವಾಸದಲ್ಲಿ ವಿಷಯಗಳನ್ನು ಹೇಳಬೇಕಾಗಿದ್ರೆ ಯಾವ ರೀತಿ ನನ್ನ ಬಳಿ ಕ್ವಾಲಿಟೀಸ್ ಇರಬೇಕು, ಜನರ ಮಧ್ಯದಾಗ ಹೋಗ್ಬೇಕು ನನ್ನ ಬಳಿ ಯಾವ್ಯಾವ ಗುಣಗಳು ಇರಬೇಕು, ಎಂಥ ಡ್ರೆಸ್ ಕೋಡ್ ಇರಬೇಕು. ಸಂಸ್ಥೆ ಹೆಸರು ತಗೊಂಡಿದ್ದಾರೆ. ಉದ್ದೇಶ ಏನಿತ್ತು ಅಂತಂದ್ರೆ, ಹೋಗ್ತಕ್ಕಂಥ ವ್ಯಕ್ತಿಯ ಶೀಲ ಯಾವ ರೀತಿ ಇರ್ಬೇಕು ಅನ್ನೋದನ್ನ ಇವತ್ತು ಬೋಧನೆ ಮಾಡಿದ್ದಾರೆ.
ಒಂದೇ ದಿವಸಕ್ಕೆ ಸುಮ್ಮನೆ ನಿಮ್ಗೆ ಯಾವುದೋ ಒಂದು ವಿಷಯಗಳು ಹೇಳ್ಬಿಟ್ರೆ ನಾಳೆ ಕಲರ್ ಬಟ್ಟೆ ಹಾಕೊಂಡು ಹೋಗಿ ಒಂದು ವಿಷಯ ಪ್ರಚಾರ ಮಾಡೋದು, ಮತ್ತೊಬ್ಬರು ಬಂದು ಮತ್ತೊಂದು ಏನೋ ಮಾಡ್ತಾರೆ ಅಂತಕ್ಕಂಥ ವಿಷಯ ಆಗ್ಬಾರ್ದು ಅಂತೇಳಿ ಮೊದಲು ನಾವು ಹೇಳ್ತಕ್ಕಂಥ ವ್ಯಕ್ತಿಗಳು, ಕಾರ್ಯಕರ್ತರು ಅಂತ ಕರಿತೀವಿ ನಾವು, ಈ ಹೇಳ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಇರ್ಬೇಕು ಅನ್ನೋದು ವಿಷಯದ ಬಗ್ಗೆ ನಾವು ಮೊದಲು ಫೋಕಸ್ ಮಾಡ್ಬೇಕಂತ ಮಾತನ್ನ ಹೇಳಿದ್ರು. ಯಾವಾಗ ನಾವು ಹೆಂಗಿರ್ಬೇಕು ಅನ್ನೋದೇ ಗೊತ್ತಿಲ್ಲ ಅಂದ್ರೆ ಹೇಳ್ಬೋದು, ನನ್ನ ಬಳಿ ಜ್ಞಾನ ಇದೆ ಅಂತ ಏನು ಹೇಳ್ಬೋದು, ಬಟ್ ಶೀಲ ಪಾಲನೆ ಇರ್ಲಿಲ್ಲ ಅಂತಂದ್ರೆ ಶೀಲ ಯಾರಲ್ಲಿ ಪರಿಪೂರ್ಣತೆ ಇರ್ಲಿಕ್ಕಿಲ್ಲ. ಬಟ್ ಹಂತ ಹಂತವಾಗಿ ನಾವು ಬದಲಾಯಿಸ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಸರ್ ಅದೇ ಒತ್ತು ಕೊಟ್ಟರು. ಏನು ಅಂದ್ರೆ ಮೊದಲು ಹೋಗ್ತಕ್ಕಂಥ ವ್ಯಕ್ತಿಗಳು ಹೆಂಗಿರ್ಬೇಕು ಅದು ಟ್ರೆಂಡ್ ಮಾಡಿ. ನಂತರ ಈಗ ಸರ್ ಜೊತೆ ಚರ್ಚೆ ಮಾಡಿದ್ದೀವಿ, ಝೂಮ್ ಮೀಟಿಂಗ್ ಮಾಡಿ, ಈ ರೀತಿ ಸೇರ್ಲಿಕ್ಕೆ ಆಗಲ್ಲ ಪ್ರತಿ ಸರಿ. ಝೂಮ್ ಮೀಟಿಂಗ್ ಮಾಡಿ ಹಿರಿಯರಾಗಿರ್ತಕ್ಕಂಥ ಪ್ಯಾಗೆ ಸರ್ ಇದ್ದಾರೆ, ರಾಜಪ್ಪ ಗುನ್ನಳ್ಳಿ ಸರ್ ಇದ್ದಾರೆ, ಇನ್ನೂ ಕೇಂದ್ರ ಶಿಕ್ಷಕರಿದ್ರೆ, ಇಲ್ಲಿರ್ತಕ್ಕಂಥ ಯಾರಾದ್ರೂ ಇದ್ರೆ ಒಂದು ವಿಷಯವನ್ನ ಮುಂದಿನ ವಾರ ಬರ್ತಕ್ಕಂಥ ವಿಷಯವನ್ನ ವಾರಕ್ಕೊಂದ್ಸರಿ ಟೈಮ್ ಫಿಕ್ಸ್ ಮಾಡಿ ಝೂಮ್ ಮೀಟಿಂಗ್ ನಲ್ಲಿ ಆ ವಿಷಯಕ್ಕೂ ಚರ್ಚೆ ಮಾಡೋಣ ಮುಕ್ತವಾಗಿ.
बॉटल लेकर पानी है, उसमें पानी है, उसमें पानी है।
ಅದೇ ವಿಷಯವನ್ನ ತೆಗೆದುಕೊಂಡು ಹೋಗಿ ನಾವು ಪ್ರವಚನ ಕೊಡ್ತಕ್ಕಂಥ ಆಗಬೇಕು ಅಂತಕ್ಕಂಥ ಮಾತನ್ನ ಈಗಾಗಲೇ ಚರ್ಚೆ ಮಾಡಲಾಗಿದೆ. ಅಂದ್ರೆ 3 ತಿಂಗಳ ಮಧ್ಯದಲ್ಲಿ ವಾರಕ್ಕೊಂದ್ಸರಿ, ಮುಂದಿನ ವಾರ ಅಂದ್ರೆ ಈ ವಾರದಾಗ ಅದ್ರ ಬಗ್ಗೆ ಎಲ್ಲರೂ ಕುಂತು ಸಾಮೂಹಿಕವಾಗಿ ಝೂಮ್ ಮೀಟಿಂಗ್ ನಲ್ಲಿ ಎಲ್ಲರೂ ಜಾಯ್ನ್ ಆಗ್ಬೋದು ಮನೇಲಿ ಕುತ್ಕೊಂಡೆ. ಆದ್ರೆ ಆ ನಿಕ್ಕಿ ಬೇರೆ ಕೆಲಸ ಮಾಡ್ಕೊತ ಕೂಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಶ್ರದ್ಧಾಪೂರ್ವಕ ನಾವು ಕಲ್ತಂದ್ರೆ ಆಗ್ತದೆ. ಅದಕ್ಕೆ ಇನ್ನೂ ಇರ್ತಕ್ಕಂಥ ವಿಷಯಗಳನ್ನ ಹಿರಿಯರಾಗಿರ್ತಕ್ಕಂಥ ಮಾರ್ಗದರ್ಶನದ ಮೇರೆಗೆ ಈ ವಿಷಯಗಳನ್ನು ಚರ್ಚೆ ಮಾಡಲಾಗ್ತದೆ, ಪ್ರಸ್ತಾಪ ಮಾಡಲಾಗ್ತದೆ. ಇವತ್ತಿನ ದಿವಸ ಏನಿತ್ತಂದ್ರೆ ಕಾರ್ಯಕರ್ತರು ಹೆಂಗಿರ್ಬೇಕು, ಹೇಗೆ ಪ್ರಚಾರ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದಲ್ಲ, ನಮ್ಮ ಫೋಟೋ ಹೂವಿನ ಹಾರ ಹಾಕ್ಬೇಕಾ ಹಾಕ್ಬಾರ್ದು, ಮದುವೆಯಲ್ಲಿ ಯಾವ ರೀತಿ ಇರಬೇಕು, ಭಾಸಿಂಗ್ ಯಾಕ, ಇಂಥ ಹಲವಾರು ಪ್ರಶ್ನೆಗಳಿದ್ದು ಸಣ್ಣ ಪುಟ್ಟ ವಿಷಯಗಳನ್ನ ಅಷ್ಟನ್ನು ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ अगर हम जूम मीटिंग करें तो कभी आपको वक्त मिला तो वो जूम मीटिंग के अटेंड में हो जाइए, फिर कोई सवाल रहे तो उधर भी हम क्लेरिफिकेशन दे सकते हैं। तो आज मुझे तो अच्छा लगा कि
दो तीन महिला और दो तीन पुरुष बोलो।
ಬಹಳ ದಿವಸಗಳ ಹಿಂದೆ ಏನು ಅಂತ ಗೊತ್ತಿದ್ದಿಲ್ಲ. ವರ್ಷವಾಸ ಎಲ್ಲಿ ಮಾಡಬೇಕು, ಹ್ಯಾಂಗ್ ಮಾಡಬೇಕು, ಯಾರು ಮಾಡಬೇಕು, ಯಾಕೆ ಮಾಡಬೇಕು, ಈ ವಿಷಯ ಬಗ್ಗೆ ಪರಿಕಲ್ಪನೆ ಇದ್ದಿಲ್ಲ. ಇಂದಿನ ಶಿಬಿರದಲ್ಲಿ ವರ್ಷವಾಸದ ಮಹತ್ವ, ವರ್ಷವಾಸದ ಪರಿಣಾಮಗಳು, ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸಿಕೊಟ್ಟಂತಹ ನಮ್ಮ ಸರ್ ಅವರಿಗೆ ಅನಂತ ಧನ್ಯವಾದಗಳು. ನಾವು ವರ್ಷವಾಸದ ಸದ್ಯ ಕಾರ್ಯಕರ್ತರಿದ್ದೀವಿ. ನಾವು ಮುಖ್ಯವಾಗಿ ಇವತ್ತು ಹೆಚ್ಚು ಕಲ್ತಿದ್ದಂದ್ರೆ ಕಾರ್ಯಕರ್ತರ ನಡೆನುಡಿಗಳು, ಅಂದರೆ ಕಾರ್ಯಕರ್ತರ ವಿವರಣೆಗಳು. 16 ವಿಷಯಗಳ 16 ಪಾಯಿಂಟ್ಗಳನ್ನ ಹೇಳಿ साहब 16 पॉइंट जो बताए, अब हम सद्य कार्यकर्ता है, हम सद्य कार्यकर्ता है, हम कैसा रहना, कैसा बिहेवियर करना, ನಾವು ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ವ್ಯವಹರಿಸಬೇಕು, ಯಾವ ರೀತಿ ನಾವು ಇರಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳ್ಕೊಂಡು ನಮ್ಗೆ ಬಹಳ ಆನಂದ ಆಗ್ಯದ. ಈ ವರ್ಷವಾಸ ಕಾರ್ಯಕ್ರಮದಲ್ಲಿ ಸರ್ ಹೇಳ್ಕೊಟ್ಟಂತ ವಿಷಯ ನನಗೆ ತೃಪ್ತಿ ತಂದಿದೆ. ಮತ್ತೆ ಒಬ್ಬ ಕಾರ್ಯಕರ್ತನಾಗಿ ಈ ವರ್ಷವಾಸ ಕಾರ್ಯಕ್ರಮದಲ್ಲಿ 3 ತಿಂಗಳಲ್ಲಿ ಸಾಧ್ಯ ಆದಷ್ಟು ಮಟ್ಟಿಗೆ ನನಗೆ ತಿಳಿದಂಥ ವಿಷಯಗಳನ್ನ ನನ್ನ ಸಮಾಜಕ್ಕೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಇದರಿಂದ ಉಪಯೋಗವಾಗಿದೆ ಅಂತ ಹೇಳಿ ಹೇಳಲಿಕ್ಕೆ ಹೇಳಿ ನನ್ನೆಲ್ಲರಿಗೆ ಇನ್ನೊಂದ್ಸಲ ಜೈ ಭೀಮ್, ನಮೋ ಬುದ್ಧಾಯ ಹೇಳಿ.
2009ರಲ್ಲಿ ಆಗಿದಂಥ ಕಾರ್ಯ ಮತ್ತೆ ರೂಪಕ್ಕೆ ಬರ್ತದೆ ಅಂತೇಳಿ ನಾನು ಇವತ್ತು ಈ ಒಂದು ಸಭೆ ಮುಖಾಂತರ ನಾನು ಅನ್ಕೋತೇನೆ. ಯಾಕಂದ್ರೆ 2009ರಲ್ಲಿ ನಾವು ಪ್ರತಿಯೊಂದು ಹಳ್ಳಿಗೆ ಹೋಗಿ ಭಾರತೀಯ ಬೌದ್ಧ ಮಹಾಸಭಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆವು. ನಾವು ಯಾವುದೇ, ಅವಾಗ ಭಂತಜಿ ಅವ್ರು ಇಷ್ಟು ಇದ್ದಿಲ್ಲ. ನಾವು ಯಾವುದೇ ಕಾರ್ಯಕ್ರಮದಾಗ, ಯಾವುದೇ ಮದುವೆಗಳದಾಗ ಹೋದ್ರೆ ಬೌದ್ಧಾಚಾರ್ಯರೇ ಹೋಗಿ ಮದುವೆ ಮಾಡಿಸ್ತಿದ್ದೆವು. ನಾವು ತ್ರಿಶರಣ ಪಂಚಶೀಲ, ಬೌದ್ಧ ಬುದ್ಧ ವಂದನ, ಧಮ್ಮ ವಂದನ, ಯಾವುದೇ ವಿಧಿ ವಿಧಾನಗಳು ಮಾಡೋ ಸಂದರ್ಭದಲ್ಲಿ ನಮ್ದು ಹೆಂಗಿರ್ತಿತ್ತು ಅಂದ್ರೆ ಒಂದು ರಾಗ ಬಂದಂಗೆ ಬರ್ತಿತ್ತು. ಇವಾಗ ಭಂತಜಿ ಅವ್ರನ್ನೂ ಕೂಡ ಹಂಗೆ ಹೇಳಲ್ಲ. ಅದಕ್ಕೆ ಮತ್ತೇನಪ್ಪ ಅಂದ್ರೆ ಕಾಲ ಮತ್ತೆ ಇವತ್ತು ಬರ್ತಾ ಇದೆ. ಇವತ್ತು ನಮ್ಗೇನು ಕರೆಸಿ ಗುರುಜಿಯವ್ರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡ್ಯಾರ. ಅಶೋಕ್ ಸರ್ ಮತ್ತು ಸದಾಫುಲೆ ಸರ್ ಏನಪ್ಪ ಅಂದ್ರೆ ಕೆಲಸ ಮಾಡ್ಯಾರ. ಈ ವರ್ಷಾವಾಸ ಕಾರ್ಯಕ್ರಮ ಪ್ರತಿ ಹಳ್ಳಿಯಲ್ಲಿ ನಾವು ಅವಾಗೇನು ಸ್ಟಾರ್ಟ್ ಮಾಡಿದೇವು, ಇನ್ನ ನಮ್ಮ ಊರಲ್ಲಿ ನಿಂದ್ರಿಸಿಲ್ಲ ಸರ್. ನಮ್ಮ ಊರಾಗ ಅವಾಗೇನು ನಾವು ಸ್ಟಾರ್ಟ್ ಮಾಡಿದೆವು, ಇನ್ನ ನಮ್ಮ ಊರಾಗ ನಿಂದ್ರಿಸಿಲ್ಲ. ಮಧ್ಯದಲ್ಲಿ ಏನಪ್ಪ, ನಾವು ಯಾವಾಗ ಭೀ ಏನಪ್ಪ ಭಾರತೀಯ ಬೌದ್ಧ ಮಹಾಸಭಾದ ಅಂಡರ್ದಾಗೆ ಕಾರ್ಯಕ್ರಮ ಮಾಡ್ತಿದ್ದೆವು. ವರ್ಷಾವಾಸ ಕಾರ್ಯಕ್ರಮ ಅಮಲಾಪುರದಾಗ ವರ್ಷಾವಾಸ ಕಾರ್ಯಕ್ರಮ ಭಾರತೀಯ ಬೌದ್ಧ ಮಹಾಸಭಾದ ಅಂಡರ್ದಾಗೆ ಮಾಡ್ತಿದ್ದೆವು. ಮಧ್ಯದಲ್ಲಿ ಏನಪ್ಪ ಅಂದ್ರೆ ಅವ್ರು ಯಾರು ಬರ್ಲಾರ ಕಡೆಯಿಂದ ಏನಪ್ಪ ಅಂದ್ರೆ ಈ ಊರ್ ವತಿಲಿಂದ ಮಾಡ್ತಾ ಇದ್ದೆವು. ಈ ವರ್ಷ ತಮ್ಮದೇನಪ್ಪ ಅಂದ್ರೆ ಭಾರತೀಯ ಬೌದ್ಧ ಮಹಾಸಭಾ ಆದೇಶಕರ ಮಾಡಿದ್ರಿ ಅಂದ್ರೆ ನಮ್ಮ ಗ್ರಾಮದಲ್ಲಿ ಅದೇ ಭಾರತೀಯ ಬೌದ್ಧ ಮಹಾಸಭಾ ಬ್ಯಾನರ್ ಹಾಕಿಸಿ ಇದೇ ಭಾರತೀಯ ಬೌದ್ಧ ಮಹಾಸಭಾ ಅಂಡರ್ದಾಗ ನಾವು ವರ್ಷಾವಾಸ ಕಾರ್ಯಕ್ರಮ ಮಾಡಿ ಮುಕ್ತಾಯ ಸಮಾರಂಭದಾಗ ಏನಪ್ಪ ಅಂದ್ರೆ ತಮಗೆ ಕರೆದಿ ತಮ್ಮ ಮುಖಾಂತರ ಕಾರ್ಯಕ್ರಮನ ಮುಕ್ತಾಯ ಮಾಡ್ತೇನೆ ಅಂತ ಹೇಳಿ ಈ ಒಂದು ವೇದಿಕೆ ಮುಖಾಂತರ ನಾನು ಹೇಳಕ್ ಬಯಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ಇದನ್ನೆಲ್ಲ ತಿಳ್ಕೊಂಡಿನಿ. ಅದಕ್ಕಾಗಿ ಸರ್, ಫಸ್ಟ್ ನಿಮಗೆ ಒಂದು ನಮಸ್ಕಾರ. ನಮ್ಮಲ್ಲಿ ವರ್ಷ ವರ್ಷ ಕಾರ್ಯಕ್ರಮ 4-5 ವರ್ಷದಿಂದ ಅಥವಾ 5-6 ವರ್ಷದಿಂದ ನಡೀತಾ ಇದೆ ನಮ್ಮಲ್ಲಿ ಬ್ಯಾಂಕರ್ನಲ್ಲಿ. ಫಸ್ಟ್ ಏನು ಮಾಡ್ತಾರೆ, ವಂದನ ಮಾಡ್ತಾರೆ. ಅದು ಏನು ಪದ್ಧತಿ ಇದೆ ಅಂತ ಗೊತ್ತಿಲ್ಲ, ಆದ್ರೆ ಲೈನಿಗೆ ಹೆಂಗೆ ಮಾಡ್ತೀವಿ ಅಂದ್ರೆ ಫಸ್ಟ್ ವಂದನ, ಆಮೇಲೆ ಸ್ವಲ್ಪ ಧ್ಯಾನದ ಇತ್ತೀಚೆಗೆ ಮಾಡತ್ತಾರೆ, ಮೊದಲು ಮಾಡ್ತಿದ್ದಿಲ್ಲ, ಧ್ಯಾನ ಮಾಡ್ತಿದ್ದಿಲ್ಲ. ಮತ್ತೆ ಬುಕ್ ಓದೋದು. ಮತ್ತೆ ನಾನೇನು ಮಾಡೀನಿ, ತ್ರಿಪಿಟಕ ಒಯ್ದಿಟ್ಟಿನಿ ಅಲ್ಲಿ. ತ್ರಿಪಿಟಕ ಯಾವಾಗ ಓದ್ಬೇಕಂತ ಗೊತ್ತಿಲ್ಲ, ಆದ್ರೆ ಏನೋ ನಡ್ಬರ್ಕ್ ಓದ್ತೀನಿ. ತ್ರಿಪಿಟಕ ಒಯ್ದಿಟ್ಟಿನಿ ಫಸ್ಟ್ ಒಂದು ನಾಲ್ಕೈದು ತ್ರಿಪಿಟಕ ಅವ ನನ್ನ ಕಡೆ ಒಯ್ದಿಟ್ಟಿನಿ. ಅದ್ರ ಪದ್ಧತಿ ಏನಂದ್ರೆ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಈಗ ಅಲ್ಪ ಸ್ವಲ್ಪ ತಿಳ್ಕೊಂಡು, ಪೂರ್ಣ ಇನ್ನೂ ನಾನು ತಿಳ್ಕೊಂಡಿಲ್ಲ, ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ. ಮತ್ತೆ ಏನು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡೋದಲ್ಲಿ ಫಸ್ಟ್ ಏನು ಮಾಡ್ತಾರೆ, ಬುದ್ಧಗ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ನನ್ನ ಅನಿಸಿಕೆ ಏನಂದ್ರೆ, ಬುದ್ಧಗ ನಾವು ಫಸ್ಟ್ ಹೋಗಿಲ್ಲ ಆ ಕಡೆ, ಫಸ್ಟ್ ನಾವು ಬಾಬಾ ಸಾಹೇಬ್ರದಿಂದ ಹೋಗಿದ್ದೀವಿ, ಅದಕ್ಕೆ ಅವರಿಗೆ ನಾವು ಬಿಡಬಾರ್ದು ಅಂತ ನನ್ನ ಅನಿಸಿಕೆ. ಈಗ ಧ್ಯಾನದಲ್ಲಿ ಏನಾರ ಬರೀ ಬುದ್ಧನೇ ಹೇಳ್ತಾ ಇದ್ದಾರೆ ಎಲ್ಲರೂ. ಬಾಬಾ ಸಾಹೇಬ್ರ ಕಡೆ, ಬಾಬಾ ಸಾಹೇಬ್ರದಿಂದ ನಾವು ಬುದ್ಧಗೆ ಹೋಗಿದ್ದೀವಿ ಫಸ್ಟ್. ನಂದು ಅನಿಸಿಕೆ, ಮತ್ತೆ ಎಲ್ಲರದ್ದು ಹೆಂಗದ ಮತ್ತೆ ಇರೋದಲ್ಲ. ಫಸ್ಟ್ ನಾವು ಬಾಬಾ ಸಾಹೇಬ್ರಿಗನ್ನ ಬಿಡಬಾರ್ದು. ಈಗ ಬುದ್ಧಗ ಧ್ಯಾನ ಮಾಡ್ಲತ್ತಿದೇವಪ್ಪ, ನಾವು ಬುದ್ಧಂದೇ ನಡಿತೇವು, ಬಾಬಾ ಸಾಹೇಬ್ರಿಗೆ ಒತ್ತಟ್ಟಿಗೆ ಇಡ್ರಿ ಅಂತ ಹೇಳ್ತಾ ಇದ್ದಾರೆ ಯಾರ್ಯಾರೋ ಕಾಮನ್.
ಅದಕ್ಕೆ ಫಸ್ಟ್ ನಾವು ಬಾಬಾ ಸಾಹೇಬ್ರಿಗನ್ನ ನಾನು ಫಸ್ಟ್ ಒತ್ತು ಕೊಡ್ತೀನಿ ಅಂದ್ರೆ ಫಸ್ಟ್ ಅವ್ರಿಗೆ ನೆನೆಸ್ಬೇಕು. ಆಮೇಲೆ ನಾವು ಬುದ್ಧನ ಮಾರ್ಗ ಹಿಡಿಬೇಕು. ಬುದ್ಧಗೆ ತೋರಿಸಿನವರೇ ಬಾಬಾ ಸಾಹೇಬ್ರು ಫಸ್ಟ್. ಅವರ ನುಡಿಗಳನ್ನ ಭೀ ಹೇಳಬೇಕು. ಬರೀ ನಾವು ಬುದ್ಧ ಧಮ್ಮನ ಓದಬಾರ್ದು ಅಂತ ನಂದು ಅನಿಸಿಕೆ. ಬಾಬಾ ಸಾಹೇಬ್ರ ಬುಕ್ಗಳನ್ನು ಅವ ನಾವು ಈ ರೀತಿ ನಮ್ಮ ವಿಹಾರದಲ್ಲಿ ಬ್ಯಾಂಕ್ ಕಾಲೋನಿದಲ್ಲಿ ಇದಾವ. ಆದ್ರೆ ಫಸ್ಟ್ ನಾವು ಬಾಬಾ ಸಾಹೇಬ್ರಿಗೆ ಒತ್ತು ಕೊಡಬೇಕು ಅಂತ ನನ್ನ ಅನಿಸಿಕೆ ಅದ. ನಿಮ್ಮೆಲ್ಲರದ್ದು ಏನದಂದ್ರೆ ಧರ್ಮಕ್ಕಂತೂ ಹೋಗೇಬೇಕು, ಧರ್ಮದಲ್ಲಿ ಒಳ್ಳೆ ಗುಣಗಳನ್ನ ನಾವು ನೋಡೇಬೇಕು. ಅದಕ್ಕೆ ಫಸ್ಟ್ ನಾವು ಬಾಬಾ ಸಾಹೇಬ್ರಿಗನ್ನ ಅವ್ರ ಗುಣಗಳನ್ನ ಅಥವಾ ಅವರಲ್ಲಿ ಒಳ್ಳೆ ಒಳ್ಳೆ ಬಹಳಷ್ಟು 22 ಅವ ಅವ್ರ ಬಳಿ. ಅದಕ್ಕೆ ಅಂಥದೆಲ್ಲ ನಾವು ಮರಿಬೇಕು. ಮರೆತಿನ ಮೇಲೆ ಅಂದ್ರೆ ಒಳ್ಳೇದು ನಡ್ಕೊಂಡು ಹೋಗಿದ ಮೇಲೆ ಬುದ್ಧರಿಗನ್ನ ನಾವು ಸೆಕೆಂಡ್ ಕೊಡಬೇಕು ಅಂತ ನನ್ನ ಅನಿಸಿಕೆ. ನಿಮ್ದೆಲ್ಲ ಏನದ ಗೊತ್ತಿಲ್ಲ. ನಾವು ಬಾಬಾ ಸಾಹೇಬ್ರಿಗೆ ಫಸ್ಟ್ ಅವ್ರ ಋಣದಿಂದಲೇ ನಾವು ಇಲ್ಲಿ ತನಕ ಈಗ ಇಲ್ಲಿ ಬಂದು ಮಾತಾಡ್ತೀನಿ ಅಂದ್ರೆ ಅವ್ರ ಋಣದಿಂದ, ಅವ್ರ ಇದ್ರಲ್ಲಿಂದ. ಧರ್ಮಕ್ಕಂತ ಅಲ್ಲ, ಧರ್ಮಕ್ಕೆ ನಾ ಇದು ಅಂತ ಅಲ್ಲ, ದೂರ ಅಂತ ಅಲ್ಲ. ಆದ್ರೆ ಫಸ್ಟ್ ನಾವು ಬಾಬಾ ಸಾಹೇಬ್ರಿಗೆ ನೆನೆಬೇಕು. ಮತ್ತೇನದು ಇವತ್ತು ಬಂದು ನನಗೆ ವರ್ಷ ವರ್ಷ ಹೆಂಗೆ ಮಾಡಬೇಕು ಅಂತ ಗೊತ್ತಾಯಿತು. ಮಧ್ಯಾಹ್ನ ನಾನು ಸ್ವಲ್ಪ ಲೇಟ್ ಮಾಡಿ ಬಂದೆ, ಆದ್ರೂ ಸಹಿತ ಮುಂಜಾನೆ ಏನಾಗ್ಯದ ಗೊತ್ತಿಲ್ಲ ಕಾರ್ಯಕ್ರಮದಲ್ಲಿ. ಅದಕ್ಕೆ ಈಗ ನಾ ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಷ್ಟು ದೂರದಿಂದ ಬಂದು ನಮ್ಗೆ ಒಳ್ಳೆ ರೀತಿಯಿಂದ ಆಯ್ತು. ನಾಯಕತ್ವ ನಾವು ಸ್ಕೂಲ್ದಲ್ಲಿ ಅಲ್ಪ ಸ್ವಲ್ಪ ಮಾಡ್ತೀವಿ ಸರ್. ಏನಂದ್ರೆ ಸ್ವಲ್ಪ SC, SC ಅಂದ್ರೆ ಬರೀ ನಾವು ಹೊಲೆರಿಗೆ ಅಂತ ತಿಳ್ಕೊಳತ್ತಾರೆ. SC ಅಂದ್ರೆ ಯಾರು ಭೀ ಅಂದಂಗೆ ಕ್ರಿ. ನಾ ಸ್ಕೂಲ್ದಲ್ಲಿ ನೋಡ್ತೀನಿ, ನಾ school head master sir, head mistress ಆದ್ರೆ ನೋಡ್ತೀನಿ, ಬೇರೆ ಬೇರೆ ಕಾಸ್ಟದವ್ರ, ಆದ್ರೆ ಅವರೆಲ್ಲ SC ಅಂತ ಹೇಳ್ಕೊಳ್ಳೋರು ಹೊಂಟಾರ. SC ಅಂದ್ರೆ ಬರೀ ನಮ್ಮವ್ರೆ, ನಾವು ಭೀ ತಿಳ್ಕೊಳತ್ತೀವಿ. ಅದಕ್ಕೆ ನಮ್ಮ ತಪ್ಪೇ ಅದ, ನಾವು ತಿಳ್ಕೊಬಾರ್ದು SC ಅಂತ ಹೇಳ. ಸರ್ ಅಂದಂಗೆ SC ಅಂತ ಅನ್ನಕ್ಕೆ ಹೋಗ್ಬಾರ್ದು. ಸಬ್ಕಷ್ಟು ಹೇಳ್ಕೊರ್ ಪರವಾಗಿಲ್ಲ. ಆದ್ರೆ SC ಅಂದ್ರೆ ಏನಲ್ಲತ್ತ ಬರೀ ಏ ಅದು ಹೊಲೆರ್ದೆ. ಈಗ ಎಲ್ಲಾರ ನಾವು ಇದಕ್ಕದು ಹೋದೆವು, ಗಣತಿಗದು ಹೋದ್ರೆ ಭೀ SC ಗಲ್ಲಿ ಕಡೆ ಹೋಗ್ಯಾರ್ರಿ ಅಲ್ಲತ್ತಾರ. ಅಂದ್ರೆ ಈಗ ಎಲ್ಲಿಗೆ ಹೋಗ್ಯಾರ್ರಿ? SC ಗಲ್ಲಿ ಕಡೆ ಹೋಗ್ಯಾರ್ರಿ. ಮತ್ತೆ ಅಲ್ಲೇ ಕ್ರಿಶ್ಚಿಯನ್ದವ್ರಿ ಕ್ರಿಶ್ಚಿಯನ್ ಗಲ್ಲಿ ಕಡೆ ಹೋಗ್ಯಾರ್ರಿ ಅಲ್ಲತ್ತಾರ. ಮಾದರ ಅಂತ ಅನ್ನೋರು ಹೊಂಟಾರ ಒಬ್ಬರು. ಇದು ನನ್ನ ಅನುಭವಕ್ಕೆ ಬಂದಿದ್ದು. ಆಕ್ಚುಲಿ ಸ್ಕೂಲ್ದಲ್ಲೆಲ್ಲ ಇದೇ ನಡೀಲತ್ತದ. SC ಗಲ್ಲಿ ಕಡೆ, SC ಅಂದ್ರೆ ಯಾರಪ್ಪ? ಬರೀ ಹೊಲೆರಿ. ಅದ್ರಲ್ಲಿ ಎಷ್ಟೋ ಕಾಸ್ಟ್ ಅವ. ಆದ್ರೆ ಇದನ್ನ ನಾವು ಬಿಡ್ಬೇಕು, ನಮ್ದಿಂದಲೇ ಹೋಗ್ಬೇಕು ಅಂತ ಸರ್ ಒಳ್ಳೆ ಮಾತು ಹೇಳಿದ್ರು. ಇದು ನಮ್ದಿಂದಲೇ ಹೋಗ್ಬೇಕು ಅಂತ ನಂದು ಭೀ ಅನಿಸಿಕೆ. ನಾ ಎಷ್ಟೋ ಮಕ್ಕಳಿಗೆ ಅಂದಿದ್ದೆ, ಅರೆ ಬೌದ್ಧಿಸ್ಟ್ ಬರ್ಸ್ರಿ ಅಂತ ಅಂದ. ಏ ಬೌದ್ಧಿಸ್ಟ್ ಬರ್ಸಲ್ಲೇವ್ರಿ ನಾವು, ಬೌದ್ಧಿಸ್ಟ್ದಾಗ ಮತ್ತೆ ನಮ್ಗೆ ಏನು ಸಿಗಲ್ಲ ಅಂದ್ರೆ ನಾ ತಿಳಿಸಿ ಹೇಳಿದ್ರು ಸಹಿತ ಇನ್ನ ಬೌದ್ಧಿಸ್ಟ್ ಬರ್ಸಿಲ್ಲ. ನಾ ಇಲ್ಲೇ ಮಲ್ಕಾಪುರದಲ್ಲೇ ಡ್ಯೂಟಿ ಮಾಡ್ತೀನಿ, ಬೌದ್ಧಿಸ್ಟ್ ಒಬ್ಬರು ಬರ್ಸಿಲ್ಲ ಇನ್ನ. ನಾ ಬರೀರಿ ಬರೀರಿ ಅಂತ ಹೇಳ್ತಾ ಇದ್ದೀನಿ, ವಾಟ್ಸಪ್ ಎಲ್ಲ ಬರ್ಲತ್ತಾವ, ಆದ್ರೆ ಬೌದ್ಧಿಸ್ಟ್ ಒಬ್ಬರು ಬರ್ಸಿಲ್ಲ ಇನ್ನ.
ಹೊಲೆ SC ಅದೇ ಬರ್ಸ್ತಾವ.
ಬರೀ ಹಿಂದೂ, ಹೊಲೆಯ, SC ಇದೇ ನಡೆದ ದಿನ. ನಾ ಎಷ್ಟೊಂದು ಮಕ್ಳಿಗೆ ಪ್ರಯತ್ನ ಮಾಡಿದೆ, ಆದ್ರೆ ಇನ್ನ ನಮ್ಮಲ್ಲಿ ಚೇಂಜ್ ಆಗಿಲ್ಲ. ಸ್ಕೂಲ್ದಲ್ಲಿ ಇನ್ನ ಬರ್ಸ್ತಾ ಇಲ್ಲ SC ಅಂತ ಹೇಳಿ, ಇದು ಬೌದ್ಧಿಸ್ಟ್ ಅಂತ ಇನ್ನ ಯಾರು ಬರ್ಸಿಲ್ಲ. ಕಾರ್ಯಕ್ರಮ ನಾ ಹೇಳ್ತಾ ಇದ್ದೀನಿ, ಫಾರ್ಮ್ ತುಂಬ ಹೊತ್ತಿಗೆ ಭೀ ಹೇಳ್ತಿದ್ದೆವು, ನಾ ತಿಳಿಸಿ ಹೇಳ್ತೀನಿ, ಮತ್ತೆ ಅವ್ರಿಗೆ ಕರೆಸಿ, ಆದ್ರೂ ಇನ್ನ ಬರ್ಸ್ಲತ್ತಿಲ್ಲ. ಯಾಕೆ ಅವ್ರ ಬಲ್ಲಿ ಇನ್ನ ಎಲ್ಲರ ಬಲ್ಲಿ ತಲೆಗ ನಾವು ಬೇಕಾದ್ರೆ ಬರ್ಸಿದ್ದೇವ. ಇದ್ರಲ್ಲಿ ಏನಂತ್ರಿ, 10 ವರ್ಷ ಕೆಳಗೆ ಏನು ಇದಾಯ್ತಲ್ಲ ಜನಗಣತಿ, ಅದ್ರಲ್ಲಿ ನಾವು ಬರ್ಸಿದ್ದೆವು. ಕಡಾ ಖಂಡಿತ ನಾವು ಹೇಳ್ತೀವಿ, ನಾವು ಬರ್ಸಿದ್ದೆವು.
ನಾವು ಬರ್ಸಿದ್ದೆವು ಬೌದ್ಧಿಸ್ಟ್ ಅಂತ. ಅದಕ್ಕೆ ಈಗ ಏನದ, ಇನ್ನ ಬಹಳ ಜನ ಚೇಂಜ್ ಆಗಲ್ಲ ಹೊಂಟಾರ. ಅದಕ್ಕೆ ಅದನ್ನೆಲ್ಲ ನಮ್ಮ ನಿಮ್ಗೆ ಎಲ್ಲರಿಂದ ಚೇಂಜ್ ಮಾಡೋದು, ಎಲ್ಲರ ತಾಯಿ ತಂದೆ, ಎಲ್ಲರ ಪೇರೆಂಟ್ಸ್, ಎಲ್ಲರ ಮಕ್ಕಳು ಹೋಗ್ತಾರೆ. ಆಜು ಬಾಜು ಹೋಗ್ತಾರ. ಅದಕ್ಕೆ ತಾವೆಲ್ಲರೂ ಈ ಇವತ್ತಿನ ಕಾರ್ಯಕ್ರಮ ನನಗೊಂದು ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೀರಿ.
वर्षावास इस साल कैसा करेंगे, किन किन को बुलाएंगे, कहाँ कहाँ पे करेंगे, भारतीय बौद्ध महासभा के अंडर में पूरा हमारी पांच जो तालुका है, हर तालुके के अंदर इस बार हम लोग कहीं ना कहीं सेलेक्ट करके उस गांव में अच्छे प्रवक्ता को ले जाकर वहां पर वर्षावास के बारे में हमारे लोगों को जानकारी हम इस बार देंगे बोल के प्री मीटिंग में हम सब लोगों ने उस दिन डिसाइड करे थे। हम लोग अंबेडकर भवन में इसी बहाने के कार्यक्रम में हम सभी लोग डिसाइड करे थे। मैक्सिमम उस दिन हमारे राजपन्ना गुन्नड़ी और उनके नेतृत्व में तकरीबन 40-50 लोग वहां पर आए थे। वो सभी लोगों का एक ही राय था, इस साल हम सभी लोग अच्छी तरह से वर्षावास कार्यक्रम करेंगे बोल के हम सभी उस दिन डिसाइड करे थे। और इससे पहले मैं कुछ बताना चाहता हूं कि वर्षावास कार्यक्रम तकरीबन बीदर जिला में हम 25 साल से कर रहे हैं। मैं ये छाती ठोक के कहता हूं, क्योंकि इस वर्षावास कार्यक्रम को हम औराद में करे हैं, छोटे छोटे गांव में करे हैं, संपन्न काम पर करे तो बड़त के अंदर तकरीबन 5-6 हजार लोग उस दिन वर्षावास कार्यक्रम में संपन्न हुआ, गुन्नಳ್ಳಿ में संपन्न हुआ, मैलूर में संपन्न हुआ, हर जगह में। औराद तालुका में लास्ट ईयर हम औराद तालुके के सभी छोटे छोटे गांव को एक एक करके हम उस जगह में वहां पर भी हम वर्षावास क्या है, क्यों मनाना है, किन्होंने शुरू किया, इसका महत्व क्या है बौद्ध धर्म में, ये सारे चीज हम लोगों को, हम पूरे लोगों को, बौद्ध उपासकों को वहां पर समझाते आ गए हैं। और दूसरे मजहब का भी जो भी लोग हैं, उनको भी हम इसमें शामिल करके बौद्ध तत्व क्या है बोल के उनको अवगत करा रहे हैं। और इस देश को आज कुछ भी जरूरी है तो वो पंचशील का जरूरी है। और उस पंचशील का प्रोटेक्शन करने का एक कार्यक्रम क्या है बोले तो वर्षावास कार्यक्रम है। इसलिए हम सभी लोग जो आज की कार्यक्रम के बारे में सही तो बोलना है, आपने जो हमको ज्ञान दिया है, हम इಡೀ बीदर जिला के बौद्ध महासभा की तरफ से आपको कोटि कोटि नमन करते हैं हम, क्योंकि इतना अच्छा बताया, छोटे छोटे शब्दों को भी आप नहीं छोड़े हैं। यही जो प्रवचन है, ये बुद्ध का प्रबुद्ध प्रवचन जो कहते हैं, हर शब्द को हमारा मस्तिष्क में, हमारी रक्त के कण कण को आपने ले जाकर पहुंचाया है। इसलिए हम आपको सभी के बौद्ध उपासकों की तरफ से आपको हम यहाँ पर जय भीम अदा करते हैं। तो हम इस वर्षावास के कार्यक्रम में कितने महाराजाओं ने, चंद्रगुप्त मौर्य से लेकर हमारे हर्षवर्धन तक, लास्ट में बाबा साहब तक ये सारे कार्यक्रम हम चलाते आ गए हैं। बीच में इतना ताकत है बुद्ध का, इतना शक्ति है बुद्ध का, इतना शक्ति है पंचशील का, इतना शक्ति है अष्टांग मार्ग का, ये फिर से दुनिया के ऊपर राज करता है। तो तीन उपाधि उन्हें दिए थे, लोकनाथ, लोकनायक बोल के तथागत को बोले थे, और एक उपाधि उन लोगों को दिए थे, लोकनायक के साथ भी उन्होंने लोक प्रभु थे, वो तथागत गौतम बुद्ध। और सारे लोग आज जो हम ये इस देश के अंदर हमारा कुछ भी नहीं है, हम खोए हुए लोग हैं सब। आप सब लोग बोल रहे होंगे ये पाटिल लिंगायत है, मेरे को कोई भी इंट्रोड्यूस कर रहे तो ये अपर कास्ट का है बोल के मेरे को बहुत लोग बोलते हैं। अपर कास्ट का हम नहीं है, हम बुद्ध के अनुयायी हैं, बुद्ध के घराने वाले हैं, बुद्ध के घर वंशस्थ हैं हम लोग बोलते हैं। क्योंकि 900 हिस्ट्री कहता है 700 पेरने का नांगर एक ही दिन उनका खेत में चलता था, तथागत के खेत में ये लिखा है। और वो 700 नांगर को चलने वाला बैलों का त्योहार होता था, वो वप्र मंगल बोल के त्योहार होते थे। ये सारे चीज देख के आज हम बुद्ध की ओर चलो बोल के पूरा देश के अंदर नहीं, पूरा दुनिया के अंदर हम चला रहे हैं, सबको ला रहे हैं हम। तुम लिंगायत थे, लिंगायत से पहले क्या थे तुम? बुद्धिस्ट थे। सिख से पहले तुम क्या थे? बुद्धिस्ट थे। जैन से पहले तुम क्या थे? सभी लोग बुद्धिस्ट थे। बुद्ध से पहले भी 27 बुद्ध थे। ये सारे चीज हम लोगों ने ऑन रिकॉर्ड पर अब ला रहे हैं। और जितना भी हमारे कितने 84,000 क्या है बौद्ध विहार इस देश के अंदर है, हर जगह में हमारे अंदर बुद्ध बसा है। उस बुद्ध को हमको सारी दुनिया को पहचान कराने का काम हम सबको करना पड़ता है। और कुछ लोगों के अंदर दिल में शंका है, मेरे भाई ने पूछा दीक्षा भूमि में क्या हो रहा बोल के, दीक्षा भूमि में क्या हो रहा बोले तो अभी हमारा हाथ में कुछ भी नहीं है। हम बोल रहे हैं बौद्ध महासभा है, हमारे पास हर कुछ है, गया हमारा अंदर नहीं है, गया हमारे अंडर में नहीं है, क्योंकि वहां 12 लोगों की ट्रस्ट है, 12 लोगों में 11 लोग ब्राह्मण हैं, वहां के पूरा इनकम वो लोग खा रहे हैं। और आज की तुमको बोलता हूं, मैं क्यों बोल रहा हूं बोले तो मेरा दिल में दर्द है बहुत। हम सब कुछ खो चुके हैं इस देश के अंदर। महू था, जो बाबा साहब की जन्म हुआ था, उस जगह में भी आज ब्राह्मण लोगों का कब्जा है वहां पर। महू भी हमारा हाथ में नहीं रहा। अब ये लोगों की षड्यंत्र है। बाबा साहब ने रमा आई को प्रतिज्ञा करा था, ये पंढरपुर को क्या देखता तू, हम नया पंढरपुर बनाएंगे बोल के उस नागपुर के अंदर दीक्षा लेके बाबा साहब ने आज मक्का के बाद, it is an international record है, मक्का के बाद सबसे ज्यादा लोग जाने का जगह कौन सा है? वो दीक्षा भूमि है। इसलिए ये लोगों की षड्यंत्र चल रहा है, इस दीक्षा भूमि को हमारे अंडर में लेना है, वो पार्क बनाना है, रोड बनाना है। मैं क्लियरली बता रहा हूं, दीक्षा भूमि 22 एकड़ लैंड है।
इतना एकड़ है, 22 एकड़ लैंड है, उसमें दो सर्वे नंबर इन लोगों ने बांटा है। एक 12 एकड़ का सर्वे नंबर अलग किया है, 10 एकड़ का सर्वे नंबर अलग करके रखा है। जब बाबा साहब थे तब भी ये लोगों ने हमको दस्तावेज करके उसका रजिस्ट्रेशन कर का पेपर हम लोगों को दिया है। जब बाबा साहब जिंदा थे, जिस फैमिली ने बाबा साहब को कष्ट दिया था, वही फैमिली के मेंबर आज नागपुर के ट्रस्ट में है। वहां पर भी कुछ ब्राह्मणों को अंदर लेके हम सबको क्या कर रहे हैं?
गवाई परिवार।
गवाई परिवार। वो एक तमिलनाडु का राजा था, उनके साथ एक गवाई परिवार था। तो मैं आप सबको हाथ जोड़ के विनंती कर रहा हूं, हर लोगों के दिल में बुद्ध के प्रति क्या है, आज देख रहे हैं हम, जितने लोग बुद्ध का मूर्तियां तोड़े थे, वो लोग बुद्ध की शरण में आया। अभी बामियान के अंदर अफगानिस्तान के लोग जापान गवर्नमेंट के पास जाके घुटना टेक के, हमारे बुजुर्ग बुद्ध था, आप आइए जापान के लोग, वहां पर सब अच्छी तरह से मेंटेन करो बोल के जितने मूर्तियां तोड़े गए थे, फिर से मूर्तियां क्या बन रहे हैं। और ये देश नहीं, ये सारी दुनिया आज ಇವತ್ತು 182 ರಾಷ್ಟ್ರಗಳಲ್ಲಿ ಏನಾಗ್ತಾ ಇದೆ? ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ ಅಂತಕ್ಕಂಥ ಈ ತತ್ವ ಸಿದ್ಧಾಂತ ಮತ್ತೊಂದು ಸಲ ಜಗದಲ್ಲಿ ಮೊಳಗ್ತದೆ. ಅದಕ್ಕೋಸ್ಕರ ನಮ್ಮ ಬೀದರ್ ಜಿಲ್ಲೆಯಲ್ಲಿ, ಹೆಚ್ಚಿನ ಸಮಯ ತೆಗೆದುಕೊಳ್ಳಲ್ಲ ನಾನು, ಅದಕ್ಕೋಸ್ಕರ ನಾವೆಲ್ಲರೂ ಈ ವರ್ಷಾವಾಸದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಬೇಕಾಗಿದೆ. ಇದಕ್ಕೆ ಬೇಕಾಗುವಂತ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ. ಅದನ್ನು ಮಾಡಿ ಒಳ್ಳೊಳ್ಳೆ ಕಾರ್ಯಕರ್ತರಿಗೆ, ನಮ್ಮಲ್ಲಿ ಪ್ಯಾಗೆ ಅಣ್ಣವರಿದ್ದಾರೆ, ಅನೇಕ, ಇನ್ನೂ ಅನೇಕ ರಾಜಣ್ಣ ಗುನ್ನಳ್ಳಿ ಅಣ್ಣವರಿದ್ದಾರೆ, ಇನ್ನೂ ಅನೇಕ ರಿಸೋರ್ಸ್ ಪರ್ಸನ್ಸ್ಗಳಿಗೆ ಎಲ್ಲರಿಗೆ ತಂದು ನಾವು ಈ ವರ್ಷಾವಾಸ ಕಾರ್ಯಕ್ರಮ ಯಾಕಿದೆ, ಏನ್ ಮಾಡಬೇಕಾಗಿದೆ, ಯಾಕೆ ತಥಾಗತರು ವರ್ಷವಾಸ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ, ಅದರ ಧ್ಯೇಯಗಳೇನು, ಅದರ ಉದ್ದೇಶ ಏನು, ಇದನ್ನೆಲ್ಲ ನಾವು ಸಮಾಜಕ್ಕೆ ತಿಳಿಸಿ ಮತ್ತೆ ಪ್ರಬುದ್ಧ ಭಾರತವನ್ನು, ಇದ್ರ ಮೇನ್ ಉದ್ದೇಶ, इसका उद्देश्य क्या है बोले तो प्रबुद्ध भारत बनाना है। 3 महीना बारिश का महीना 4 महीने का रहता, विंटर सीजन 4 महीने का रहता और समर बोलते हैं हम, वो कितना? 4 महीने का। 4, 4, 4 कितना होता है? 12 होते हैं। 12 घंटे का दिन होता, 12 घंटे का रात होता है, 24 होता है। जो आर्य सत्य है, हमारी चक्र के अंदर कितने आर्य हैं? 24 है। ये सारे चीज को हम लोग बताएंगे। बहुत बड़ा लॉजिक है। न्यूटन जैसा साइंटिस्ट कहता है, क्या कहता है न्यूटन? न्यूटन।
ಮಹಾಕಾರುಣಿಕ ತಥಾಗತ ಭಗವಾನ್ ಗೌತಮ ಬುದ್ಧ, ವಿಶ್ವವಂದನೀಯ ಭಾರತ ರತ್ನ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ಪಂಚಾಂಗ ಪ್ರಣಾಮ ಸಲ್ಲಿಸುತ್ತಾ, ಇಂದು ಭಾರತೀಯ ಬೌದ್ಧ ಮಹಾಸಭಾ ತಾಲೂಕಾ ಶಾಖಾ ವತಿಯಿಂದ ಒಂದು ದಿವಸದ ಕಾರ್ಯಾಗಾರವನ್ನು, ವರ್ಷವಾಸ ಕಾರ್ಯಕ್ರಮ ಕುರಿತು ಒಂದು ದಿವಸದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಭಂತೆ ಸಂಘರಹಿತ ಅವರು ಬಂದು ಈ ಕಾರ್ಯಕ್ರಮಕ್ಕೆ ಬಹಳ ಯಶಸ್ವಿಗೊಳಿಸಿದ್ದಾರೆ. ಹಾಗೂ ಬಾಂಬೆಯಿಂದ ಕೇಂದ್ರೀಯ ಶಿಕ್ಷಕರಾಗಿ ಆದರಣೀಯ MD Sarvodaya sir ಅವರು ಬಂದು ವರ್ಷವಾಸ ಕಾರ್ಯಕ್ರಮದ ಕುರಿತು ಹಾಗೂ ಎಲ್ಲ ಭಾರತೀಯ ಬೌದ್ಧ ಮಹಾಸಭಾದ ರೂಪುರೇಷೆಗಳು, ನಿಯಮಗಳನ್ನು ಸವಿಸ್ತಾರವಾಗಿ ನಮ್ಮ ಎಲ್ಲ ಶಿಬಿರಾರ್ಥಿಗಳಿಗೆ ಮನಮುಟ್ಟುವಂತೆ ಮತ್ತು ಪ್ರತಿಯೊಂದು ಸದಸ್ಯರಿಗೆ, ಭಾರತ ಬೌದ್ಧ ಉಪಾಸಕ ಉಪಾಸಕರಿಗೆ ಚೆನ್ನಾಗಿ ಮಾರ್ಗದರ್ಶನ ನೀಡಿದ್ದಾರೆ. ಈ ಶಿಬಿರದಿಂದ ಎಲ್ಲ ಬೌದ್ಧ ಉಪಾಸಕ ಮತ್ತು ಉಪಾಸಕರಿಗೆ ಬಹಳಷ್ಟು ಲಾಭಗಳಾಗಿದೆ ಅಂತ ಹೇಳ್ತಾ ನಾನು ನಮ್ಮ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ. ನಾನು ಶಿವಕುಮಾರ್ ಸದಾಪುಲೆ, ಭಾರತೀಯ ಬೌದ್ಧ ಮಹಾಸಭಾ ತಾಲೂಕಾ ಶಾಖೆ ಅಧ್ಯಕ್ಷ.
ಒಂದು ದಿವಸದ ಒಂದು ಕಾರ್ಯಾಗಾರವನ್ನು ಆಯೋಜನೆ ಮಾಡಿಕೊಂಡಿದ್ದು, ಈ ಒಂದು ಕಾರ್ಯಾಗಾರಕ್ಕೆ ಭಾರತೀಯ ಬೌದ್ಧ ಮಹಾಸಭೆಯ ರಾಷ್ಟ್ರೀಯ ಪದಾಧಿಕಾರಿ ಹಾಗೂ ಕೇಂದ್ರೀಯ ಶಿಕ್ಷಕರಾಗಿರ್ತಕ್ಕಂತಹ ಆದರಣೀಯ MD Sarvodaya ಗುರುಜಿಯವರು ಆಗಮಿಸಿ ಈ ವರ್ಷವಾಸವನ್ನು ಸಂದರ್ಭದಲ್ಲಿ ವರ್ಷವಾಸ ಪ್ರವಚನಗಳನ್ನು ನೀಡಲಿಕ್ಕೆ ಹೋಗ್ತಕ್ಕಂಥ ಕಾರ್ಯಕರ್ತರು ಯಾವ ಒಂದು ರೀತಿ ಇರಬೇಕು, ಅವ್ರ ಶೀಲ ಯಾವ ರೀತಿ ಪಾಲನೆ ಮಾಡಬೇಕು, ಅವ್ರ ಡ್ರೆಸ್ ಕೋಡ್ ಯಾವ ರೀತಿ ಇರಬೇಕು, ಇಂಥ ಹತ್ತು ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಕಾರ್ಯಕರ್ತರನ್ನು ಹುರಿದುಂಬಿಸಿದ್ದಾರೆ. ಆ ನಿಟ್ಟಿನಲ್ಲಿ ಕೇವಲ ಭಾರತೀಯ ಬೌದ್ಧ ಮಹಾಸಭೆಯ ಪದಾಧಿಕಾರಿಗಳಷ್ಟೇ ಅಲ್ಲದೇ ಬೇರೆ ಬೇರೆ ಸಂಸ್ಥೆಯ ಒಂದು ಅಧೀನದಲ್ಲಿ ಧಮ್ಮದ ಕಾರ್ಯವನ್ನು ಮಾಡ್ತಕ್ಕಂಥ ಜನರು ಕೂಡ ಇದರಲ್ಲಿ ಸೇರಿ ಈ ಒಂದು ವರ್ಷವಾಸ ಕಾರ್ಯಕ್ರಮವನ್ನು ಅತಿ ಅರ್ಥಗರ್ಭಿತವಾಗಿ ಮಾಡಬೇಕಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಎಲ್ಲರೂ ಭಾಗಿಯಾಗಿದ್ದರು. ಅದೇ ನಿಟ್ಟಿನಲ್ಲಿ ಈ ವರ್ಷ ವರ್ಷವಾಸ ಕಾರ್ಯಕ್ರಮವನ್ನು ಪ್ರತಿ ಗ್ರಾಮಕ್ಕೆ ಒಂದು ಟೈಮ್ ಟೇಬಲ್ ಪ್ರಕಾರ ನಿರ್ವಹಿಸ್ಕೊಂಡು ಹೋಗಬೇಕು ಅಂತಕ್ಕಂತಹ ವಿಚಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಈ ಕೆಲಸ ಮಾಡ್ತೀನಿ ಅಂತಕ್ಕಂಥ ಸಮ್ಮತಿಯನ್ನು ಸೂಚಿಸಿದ್ದಾರೆ. ಇದು ಸಂತೋಷದ ವಿಷಯ. ಇದೇ ನಿಟ್ಟಿನಲ್ಲಿ ವರ್ಷವಾಸ ಕಾರ್ಯಕ್ರಮವನ್ನು ಸಂಪನ್ನ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಅಂತಕ್ಕಂಥ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗುತ್ತದೆ. ನನ್ನ ಹೆಸರು ಅಶೋಕ್ ಆಲೂರ್ಕರ್ ಅಂತೇಳಿ, ಭಾರತೀಯ ಬೌದ್ಧ ಮಹಾಸಭೆಯಲ್ಲಿ ನಾನೊಬ್ಬನ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸರ್ವರಿಗೂ ಜೈ ಭೀಮ್, ನಮೋ ಬುದ್ಧಾಯ.